ಇದು ಇತ್ತೀಚೆಗೆ ನಮ್ಮ ಈ ಮಲೆನಾಡು ಗದ್ದೆಲೆಲ್ಲ ಈಗ ಮೀನು ಏಡಿ ಯಾಕೆ ಸಿಗ್ತಾ ಇಲ್ಲ?
ಅಂದರೆ ಯಾಕಂದರೆ ಈ ಔಷಧಿ ಗದ್ದೆಗೆ ಹೊಡಿತಾರೆ, ಔಷಧಿ ಗೊಬ್ಬರ ಎಲ್ಲ ಹಾಕಕ್ಕೆ ಹೋಗಿ ಆ ಹೊಳಿಂದ ಹತ್ತಿ ಜೂನ್ ತಿಂಗಳಾಗ ಹತ್ತವ ಮೀನು, ಹತ್ತಿ ಮರಿ ಬಿಡ್ತವೆ.
ಹಾಂ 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 ಹ್ಞೂ
ಮರಿ ಬಿಟ್ಟರೆ ಏನು ಮಾಡ್ತೀರಿ, ಎಲ್ಲ ಇಲ್ಲಿ ಗದ್ದೆಗೆ ಗದ್ದೆಗೆ ಹೊಡಿಲ್ಲ ಅಂದರೆ ಈ ಹುಳ ಬೀಳ್ತಾವಲ್ಲ, ಅವು ಗದ್ದೆಗೆ ಹೊಡಿಲೇಬೇಕು ಔಷಧಿ.
ಹಾಂ
ಹೊಡೆದಾಗ ಏನಾಗ್ತವೆ, ಮೀನು ಕಪ್ಪೆ ಎಲ್ಲವೂ ಸತ್ತೋಗ್ತವೆ.
ಸತ್ತೋಗ್ತವೆ. ಹಾಂ, ಹಾಗೆ ಸೊ ಹಾಗಾಗಿ ಮೀನು ಮತ್ತು ಏಡಿ ಕಡಿಮೆ ಆಗಿದೆ.
ಹ್ಞೂ ಆ ರೀತಿ ಆಗ್ಬಿಡ್ತೈತೆ. ಏನು ಮಾಡ್ತೀರಿ, ಮೊದಲೆಲ್ಲ ಅಂದರೆ ಮೊದಲೆಲ್ಲ ಔಷಧಿ ಗೊಬ್ಬರ ಏನು ಹೊಡಿತಿರಲಿಲ್ಲ, ಹಾಗಾಗಿ ಮೀನು ಏಡಿಗಳೆಲ್ಲ ಇರೋವು.
ಹಾಂ ಹಾಂ ಹಾಂ
ಈಗ ಔಷಧಿ ಗೊಬ್ಬರ ಹೊಡಿಲ್ಲ ಅಂದರೆ ಗದ್ದೆಗೆ ಬರಲ್ಲಲ್ಲ, ಗದ್ದೆಗೆ ಪೂರಾ ತಿಂದೇ ಬಿಡ್ತಾವೆ ಹುಳ.
ಅಲ್ಲ, ಈಗ ಹಿಂದೆಲ್ಲ ಮತ್ತೆ ಔಷಧಿ ಹೊಡಿತಿರ್ಲಿಲ್ಲ ಮತ್ತೆ?
ಹಿಂದೆಲ್ಲ
ಇಲ್ಲ ಇಲ್ಲ, ಹಿಂದೆ ಔಷಧ ಏನೋ ಇರಲಿಲ್ಲ.
ಹ್ಞೂ
ಗೋ ಗೋ ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ ಮುಕ್ಕುಡ್ಕ ಅಂತ ಒಂದು ಸೊಪ್ಪು
ಹಾಂ
ಮುಕ್ಕುಡ್ಕ ಅಂತ ಒಂದು ಸೊಪ್ಪಿದೆ,
ಬರುತ್ತೆ.
ಹಾಂ
ಆ ಸೊಪ್ಪನ್ನ ಈ ಹಿಂಗೆ ಹುಳ ಬಿದ್ದಾಗ ಅದನ್ನ ಹಿಂಗೆ ಹೊಡ್ಕೊಂತ ಹೋಗ್ತಿದ್ರು.
ಹಾಂ
ಅದ್ರ ವಾಸನೆಗೆ ನೀವು ಇದಾಗ್ತಿರ್ಲಿಲ್ಲ, ಅಂದರೆ ಅದ್ರ ವಾಸನೆಗೆನೇ ಅವೆಲ್ಲ ತಲೆ ತಿರುಗಿ ಬೀಳವು.
ಹಾಂ ಹ್ಞೂ
ಈಗ ನಾವು ನಮ್ಮ ಮುಕ್ಕುಡ್ಕ ನಾವು ಒಂದು ಅರ್ಧ ಗಂಟೆ ಅದ್ರ ಸ್ಮೆಲ್ ತಕೊಂಡ್ರೆ ನಮಗೂ
ಹಾಂ ಇಟ್ಕೊಂಡ್ರೆ ನಮಗೂ ಇದಾಗುತ್ತೆ.
ಪ್ರಜ್ಞೆ ತಪ್ಪುತ್ತೆ.
ಪ್ರಜ್ಞೆ ತಪ್ಪೋಗುತ್ತೆ
ಹೌದು ಹೌದು,
ಹಾಂ,
ಮುಸುಡಿಗುವ.
ತಲೆ ತಿರುಗುತ್ತೆ.
ಮುಕ್ಕುಡ್ಕ ಅಂತ ಇಲ್ಲಿದೆ, ತೋ ಇನ್ನು ಇನ್ನೊಂದಿನ ಅದನ್ನು ಅದ್ರದ್ದು ಪರಿಚಯ ಮಾಡಿ.
ಅಲ್ಲ ಈಗ ಮತ್ತೆ ಈಗ ನಾವು ಈಗ ಯಾಕೆ ನಾವು ಇದು ಹೊಡಿತಾ ಇದ್ದೀವಿ, ಈಗ ಔಷಧಿಗಳು ಹೊಡಿತಾ ಇದ್ದೀವಿ?
ಈಗ ಏನು ಎಲ್ಲ ಈಗ ಪ್ರಕ ಪ್ರಕೃತಿ ಎಲ್ಲ ಹಾಳು
ಹ್ಞೂ
ಯಾರು ಅದನ್ನ ಯಾರು
ಮಾಡಿದ್ದಾರೆ.
ಹಾಂ
ಇದು ಮಾಡಲ್ಲ ಈಗ.
ಎಲ್ಲ ಪರಿಸರದಲ್ಲಿ ನೀವು ಈಗ ಒಂದ್ಸಲ ಮಳೆ ಬಂತು ಅಂದ್ರೆ ಏನೇನು ವೈರಲ್ ಬರುತ್ತೋ ಗೊತ್ತಿಲ್ಲ, ಗಾಳಿ ಬಂದಾಗ ಅವಾಗ ಈ ಥರ ಬ್ಯಾಡ್ದಿದ್ದು ಹುಳುಗಳು ಬರ್ತಾವೆ ನೋಡ್ರಿ.
ಹಾಂ
ಈಗ ಬೆಂಕಿ ರೋಗ ಅಂತ ಮೊದಲು ಗೊತ್ತೇ ಇಲ್ಲ ನಮ್ಗದು.
ಹ್ಞೂ ಗೊತ್ತೇ ಇಲ್ಲ. ಹಾಂ, ಈಗ ಶುರು ಆಗಿದೆ.
ಈಗ ಬೆಂಕಿ ರೋಗ ಭಾರಿ ಜಾಸ್ತಿ ಆಗಿದೆ.
ಹ್ಞೂ
ಅದೇನಂದ್ರೆ ಇದೊಂಥರ ಕೆಂಪಾಗೋದು, ಈ ಸಸಿ ಎಲ್ಲ ಕೆಂಪಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈ ಹಾಂ ಕುದುರೆ ಮೂತಿ ಕುದುರೆ ಮೂತಿ ಹುಳ ಒಂದು ಬರ್ತಿತ್ತು ನಾವು ನೋಡ್ದಂಗೆ, ಅದಕ್ಕೆ ಇದನ್ನ ಹೊಡೆಯೋರು, ಮುಕ್ಕುಡ್ಕ ಹೊಡೆಯೋರು.
ಈಗ ಗದ್ದೆಗೆ ಬೆಂಕಿ ರೋಗದೇ ಜಾಸ್ತಿ. ಹಾಂ ಹಾಂ ಹಾಂ
ಈಗೆಲ್ಲ ಮುಕ್ಕುಡ್ಕ ಯಾರು ಯಾರು ಅದನ್ನ ಸೊಪ್ಪು ತಕೊಂಡು ಯಾರು ಹೋಗಕ್ಕೆ ರೆಡಿ ಇದ್ದಾರೆ, ಗದ್ದಿಗೆ ಹೋಗೋರೇ ಇಲ್ಲ ಆಗಿದೆ.
ಸೊ ಈಗ ಶೇಖರ್ ಅವ್ರು ಹೇಳ್ದಂಗೆ ಈಗ ಔಷಧಿ ಹೊಡೆದಿದ್ದಕ್ಕೆ ಮೀನು ಮತ್ತು
ಹಾಗಾಗಿ
ಹೌದು,
ಹಾಂ ಆಮೇಲೆ ಈಗ ಕೊಟ್ಟಿಗೆ
ಏಡಿ ಕಡಿಮೆ.
ಮೀನು ಏನು ಏನೂ ಉಳಿಯಲ್ಲ.
ಗೊಬ್ಬರ ದನನೇ ಸಾಕ್ತಾ ಇಲ್ಲ, ಕೊಟ್ಟಿಗೆ ಗೊಬ್ಬರ ಯಾರೂ ಹಾಕಲ್ಲ.
ಹಾಂ
ಗೊಬ್ಬರ ಹಾಕಿದಾಗ ನೀವು
ಎಲ್ಲ ಗೌರ್ಮೆಂಟ್ ಗೊಬ್ಬರ ಔಷಧಿ
ಹ್ಞೂ
ಗೊಬ್ಬರ ಹಾಕಿದಾಗ ಔಷಧ ಹೊಡಿಲೇಬೇಕು.
ಅಂತ ಇದ್ದರೆ ಹೊಡಿಲೇಬೇಕು, ಹೊಡಿಲ್ಲ ಅಂದ್ರೆ
ಹ್ಞೂ
ಅದಕ್ಕೆ ಅದು ಒಂದಕ್ಕೊಂದಕ್ಕೆ ಲಿಂಕ್ ಅದು
ಬರೋದೇ ಇಲ್ಲ.
ಲಿಂಕ್.
ಆಯ್ತು, ಅದೊಂಥರ ಚೈನ್ ಸಿಸ್ಟಮ್ ಥರ. ಹಾಗಾಗಿ ಏನಾಗುತ್ತೆ, ನೀವು ಈ ಏಡಿ ಆಗಲಿ ಎರೆಹುಳ, ಎರೆಹುಳ ಎಲ್ಲಿದೆ ಈಗೆಲ್ಲ?
ಹ್ಞೂ
ಇಲ್ಲೆಲ್ಲ ನಾವಿದೆ, ಈಗ ನಾವೇನು ಹಾಕಿಲ್ಲ, ಎರೆಹುಳ ಇದ್ದಾವೆ.
ಭೂಮಿ ಒಳಗೆ ಎರೆಹುಳ ಇರಬೇಕು ಅಂತಾರೆ, ಏನು ಮಾಡ್ತೀರಿ, ಔಷಧಿ
ಹಾಂ,
ಈಗ ಎರೆ ಗೊಬ್ಬರ ಹಾಕ್ಬೇಕು ಅಂತ ಎರೆ
ಗೊಬ್ಬರ ಹೊಡೆಯೋದು ಎಲ್ಲ ಹುಡ್ತಾರೆ.
ಅಲ್ಲ, ಎರೆಹುಳ ರೈತ ಮಿತ್ರ ಅಂತ ಹೇಳ್ತಾರೆ.
ಗೊಬ್ಬರ ಹಾಕೋಕ್ಕಿಂತ ಹಾಂ ಅಲ್ಲ, ಎರೆಹುಳ ಇಲ್ಲೇ ಇರು ಇದ್ದು ಗೊಬ್ಬರ ಮಾಡೋದು ಹೆಂಗೆ, ನಾವು ಎರೆ ಗೊಬ್ಬರ ತಂದು
ಹಾಂ ಹಾಂ ಹಾಂ
ನಿಮ್ಗೆ
ಹಾಕೋದು ಹೆಂಗೆ?
ಹಾಂ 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 ಹಾಂ
ತೋರಿಸ್ತಿದ್ದೆ ಈಗ ಗದ್ದೆಯೊಳಗೆ ಈಗ ಅಂತಿರ್ತವೆ ಎರೆಹುಳ. ಈ ಔಷಧಿ ಹೊಡೆದ ಕೂಡ ಏನು ಮಾಡ್ತವೆ, ಪೂರಾ ಹೋಗ್ತಾವೆ. ಔಷಧಿ ಮತ್ತೆ ಹೊಡಿಲಿದ್ರೆ ಗದ್ದೆ ಬರಲ್ಲ.
ಹೋಗ್ಬಿಡ್ತವೆ.
ಗದ್ದೆ ಒಳಗೆ ಇದಾವೆ ಔಷಧಿ.
ಒಟ್ಟು ಒಂದನ್ನು ನಾವು ಇದು ಮಾಡ್ತೀವಿ, ಇನ್ನೊಂದು ಕಳ್ಕೊತಾ ಇದ್ದೀವಿ,
ಹಾಂ ಅಷ್ಟೇ ಅಷ್ಟೇ ಹಂಗಾಗತ್ತೆ.
ಹಾಂ ಕಳ್ಕತ್ತೀವಿ, ಹಂಗೆ ಹಂಗೆ ಹಂಗಾಗ್ತವೆ. ಎಂತ ಮಾಡ್ತೀವಿ,
ಹಾಗಾಗಿ ನಾವು ಎಲ್ಲ ನಾವು ತಿನ್ನೋದು ಎಲ್ಲ ಕಲಬೆರಕೆ ಆಗಿರುತ್ತೆ ಎಲ್ಲದು.
ಆ ಥರ.
ಆದಷ್ಟು ಸಾವಯವ ಮಾಡಬೇಕು ಅಂತ.
ಹಾಂ ಹ್ಞೂ
ಔಷಧ ಈಗ ಒಂದು ಸಲ ಹೊಡಿಲೇಬೇಕು. ಏನು ಅಂದ್ರೆ ಈಗ ಪರಿಸರದಲ್ಲೇ ಕ್ರಿಮಿಕೀಟಗಳು ಜಾಸ್ತಿ ಆಗಿದ್ದಾವೆ, ಅದು ಪದೇ ಪದೇ ಹೊಡಿಬಾರ್ದು, ಕದ್ರು ಬಂದ ಮೇಲೆಲ್ಲ ಹೊಡಿಬಾರ್ದು ಅಂತ.
ಜಾಸ್ತಿ ಆಗಿರೋದ್ರಿಂದ. ಹಾಂ, ಅದೇ ಒಂದು ಸರಿ ಹೊಡೆದ್ರೆ ಸಾಕು ಅಂತ
ಇಲ್ಲಿ ಬಂದ್ಮೇಲೆಲ್ಲ ಮುಟ್ಟಬಾರ್ದು.
ಹಾಂ ಒಂದು ಸಲ ಹೊಡೆದ್ರೆ ಆಮೇಲೆ ಕುದು ಇದು ಬ ನೀವು ಅದೇ ಬೆಂಕಿ ರೋಗ ಬರೋದು ಮಾತ್ರ ನೀವು ಇದರಲ್ಲೇ
ಅಷ್ಟೆ. ಹ್ಞೂ
ಇನ್ನೂ ಇನ್ನೊಂದು ಆಗುತ್ತೆ,
ಕದ್ರು ಬಂದಾಗಲೇ
ಹೊಡೆ ಟೈಮ್ನಾಗೆ ಹಾತೆ ಅಂತ ಬರ್ತೈತಿ.
ಹಾಂ ಹಾಂ
ಆ ಹಾತೆ ಅಂತ ಔಷಧಿ ಬರ್ತೈತಿ, ಅದು ಹೊಡಿತಾರೆ.
ಹಾಂ ಹ್ಞೂ ಬರಲ್ಲ.
ಹೊಡಿಬಾರ್ದು ಲೆಕ್ಕಕ್ಕೆ, ಆದರೂ ಹೊಡಿಲ್ಲ ಅಂದ್ರೆ ಬರಲ್ಲ.
ಹಾಂ
ಅವಾಗಲೂ ಹಾತೆ ಕದ್ರು ಬಂದಮೇಲೆ ಅವು ಅವು ತಿಂತವೆ, ಹಾಲು ಹಾಲು
ಆ ಹಾಲು ಕುಡಿಯಕ್ಕೆ ಬರ್ತಾವೆ ಕದ್ರೊಳ
ಹಾಂ
ಕುಡಿತವೆ. ಕದ್ರು ಬರೋಕ್ಕೆ ಶುರು ಆದ
ಒಳಗೆ.
ಕದ್ರ.
ಕೂಡಲೇ ಅವು ಹಾಲು ಕುಡ್ದು ಜಳ್ಳು ಆಗ್ಬಿಡ್ತದೆ, ಬರೀ ಜಳ್ಳು, ಭತ್ತ ಮ ಏನೂ ಇರಲ್ಲ.
ಹಾಂ.
ಅದು ಆ ಥರನೂ ಆಗ್ಬಿಡ್ತೈತೆ. ಏನು ಮಾಡ್ತೀರಿ, ಹಾತೆ ಔಷಧಿ ಅಂತ ಬರ್ತೈತೆ.